Chapter eleven, surface areas and volume, ಮೇಲ್ಮೈ ವಿಸ್ತೀರ್ಣ ಮತ್ತು ಯಾವ ಫಲ ಘನಫಲ. ಇದ್ರದ್ದು ಏನಂದ್ರೆ ಎಕ್ಸಸೈಸ್ eleven point one ಅಭ್ಯಾಸ ಹನ್ನೊಂದು ಪಾಯಿಂಟ್ ಒಂದರ introduction. ಅಂದ್ರೆ introduction ಅಂದ್ರೆ ಏನು? ಈ ಅಭ್ಯಾಸ ಬಿಡ್ಸಕ್ ನಿಮ್ಗೆ ಎಷ್ಟು ಮಾಹಿತಿ ಬೇಕಲ್ಲ ಅದೇನೈತಂದ್ರೆ ಇದ್ರಾಗ ಪೂರ್ತಿ ಕಂಪ್ಲೀಟ್ ಆಗುತ್ತೆ. ಅದ್ರಾಗ introduction ಆಫ್ ಎಷ್ಟು eleven point one. ಇದ್ರಾಗ ಬೇಸಿಕ್ ಕಾನ್ಸೆಪ್ಟ್, ಫಸ್ಟ್ ಕಾನ್ಸೆಪ್ಟ್ ಏನ್ ಬರುತ್ತಂದ್ರ ಈ ರೀತಿ ಒಂದು ಕೋನ್ ಬರುತ್ತೆ. ಕೋನ್ ಅಂದ್ರೆ ನಾವು ಇದಕ್ಕೆ ಏನಂತ ಕರಿತೀವಿ ಕನ್ನಡದಾಗ? ಶಂಕು. ಶಂಕು ಒಳಗ ಯಾವ್ಯಾವ ರೀತಿ ಮೆಜರ್ಮೆಂಟ್ಸ್ಗಳು ಬರ್ತಾವ, ಯಾವ್ಯಾವ ಅಳತೆಗಳು ಬರ್ತಾವ ನೋಡ್ಬೇಕು. ಫಸ್ಟ್ ಮ್ಯಾಗ ಯಾವ ಪಾರ್ಟ್ ಐತೆ ಅಂದ್ರೆ ಸರ್ಕ್ಯುಲರ್ ಪಾರ್ಟ್ ಐತೆ. ಸರ್ಕ್ಯುಲರ್ ಪಾರ್ಟ್ ಐತೆ ಇಲ್ಲ? ಎಲ್ಲೆಲ್ಲಿ ಸರ್ಕಲ್ ಇರ್ತೈತೆ ನೋಡು, ಅಲ್ಲೇ ಸೆಂಟರ್ ಆಫ್ the circle ಇರ್ತೈತೆ. ಎಲ್ಲೆಲ್ಲಿ ವೃತ್ತ ಇರ್ತೈತೆ ನೋಡು, ಅಲ್ಲಿ ವೃತ್ತದ ಯಾವ ಬಿಂದು ಇರ್ತೈತಿ? ಕೇಂದ್ರ ಬಿಂದು. ವೃತ್ತದ ಕೇಂದ್ರ ಬಿಂದುವಿನಿಂದ ವೃತ್ತದ ಮೇಲಿನ ಯಾವುದೇ ಒಂದು ಬಿಂದು ಎಳೆದ ರೇಖೆಗೆ ನಾವೇನಂತ ಕರಿತೀವಿ? ತ್ರಿಜ್ಯ. ಅಥವಾ ಕನ್ನಡದಲ್ಲಿ ಇದು ಇಂಗ್ಲಿಷ್ನಾಗ ಏನಂತ ಕರಿತೀವಿ? ಆರ್ is equal to ಏನು? ರೇಡಿಯಸ್. ರೇಡಿಯಸ್ ಅಂದ್ರೆ ಒಂದ, ಹಾ ತ್ರಿಜ್ಯ ಅಂದ್ರು ಒಂದ. ನೆಕ್ಸ್ಟ್ ಈ ಪಾಯಿಂಟ್ ಐತಲ್ಲ ಇದು, ಈ ಪಾಯಿಂಟ್ ಇಂದ ಇಲ್ಲಿ ಈ ರೀತಿ ಒಂದು ಲೈನ್ ಎಳೆದ್ರೆ ಇದಕ್ಕೆ ನಾವೇನಂತ ಕರಿತೀವಿ? ಎಚ್ ಅಂತ ಕರಿತೀವಿ. ಎಚ್ ಅಂದ್ರೆ ಏನು? ಹೈಟ್. ಏನಪ್ಪಾ? ಹೈಟ್. ಹೈಟ್ ನಾವು ಕನ್ನಡದಾಗ ಏನಂತ ಕರಿತೀವಿ? ಎತ್ತರ. ನೆಕ್ಸ್ಟ್ ಈ ರೀತಿ ಐತಲ್ಲ, ಇಲ್ಲಿ ಇದಕ್ಕೆ ಏನಂತ ಕರಿತೀವಿ ಅಂದ್ರೆ ನಾವು ಎಲ್ ಅಂತ ಕರಿತೀವಿ. ಎಲ್ ಅಂದ್ರೆ ಏನು? ಸ್ಲ್ಯಾಂಟ್ ಹೈಟ್ ಅನ್ನೋದು. ಅಂದ್ರ ಸ್ಲ್ಯಾಂಟ್ ಹೈಟ್ ಅಂದ್ರೆ ಕನ್ನಡದಾಗ ನಾವೇನಂತ ಕರಿತೀವಿ ಅಂದ್ರೆ ಓರೆ ಎತ್ತರ ಅಂತ. ಯಾವ ಎತ್ತರ? ಓರೆ ಎತ್ತರ. ಈಗ ನನ್ನ ಮಾತು ಕೇಳಿ, ಅಭ್ಯಾಸ ಹನ್ನೊಂದು ಪಾಯಿಂಟ್ ಒಂದೊಳಗೆ ಶಂಕು ಬಿಟ್ಟು ಬೇರೆ ಯಾರು ಬರಂಗಿಲ್ಲ, ಕೇವಲ ಶಂಕು ಅಷ್ಟೇ ಬರ್ತಾನೆ. ಆ ಶಂಕು ಒಳಗನ ಮೂರು ಮೆಜರ್ಮೆಂಟ್ ಅದಾವ. ಒಂದು ರೇಡಿಯಸ್, ಇನ್ನೊಂದೇನು ಹೈಟ್, ಇನ್ನೊಂದು ಸ್ಲ್ಯಾಂಟ್ ಹೈಟ್. ಅಂದ್ರ ತ್ರಿಜ್ಯ ಮತ್ತ ಎತ್ತರ ಮತ್ತ ಇನ್ನೊಂದು ಯಾವ ಎತ್ತರ? ಓರೆ ಎತ್ತರ. ಮೂರು ಬರ್ತವೆ. ಹಂಗಾದ್ರೆ ಮತ್ತೆ ನಮ್ಗೆ ಇನ್ನೊಂದು ಏನು ಗೊತ್ತಿರ್ಬೇಕಂದ್ರ the relationship between relationship relationship between ಯಾರು? L H R. L H R ಅಂದ್ರ ಎಲ್ ಅಂದ್ರ ಓರೆ ಎತ್ತರ, ಎಚ್ ಅಂದ್ರೆ ಏನು? ಎತ್ತರ, ಮತ್ತ ಆರ್ ಅಂದ್ರ ತ್ರಿಜ್ಯ. ಅಂದ್ರ ಆರ್ ಅಂದ್ರ ತ್ರಿಜ್ಯ, ಎಲ್ ಅಂದ್ರ ಒರೆ ಎತ್ತರ, ಎಚ್ ಅಂದ್ರ ಎತ್ತರ, ಆರ್ ಅಂದ್ರ ತ್ರಿಜ್ಯ. ಹಂಗಂದ್ರ ಸ್ಲ್ಯಾಂಟ್ ಹೈಟ್ ಮತ್ತು ಹೈಟ್ ಮತ್ತು ರೇಡಿಯಸ್ ನಡುವೆ ಇರುವಂತಹ ರಿಲೇಶನ್ಶಿಪ್. ರಿಲೇಶನ್ಶಿಪ್ ಅಂದ್ರೆ ಏನು? ಸಂಬಂಧ. ಸಂಬಂಧ ಯಾವ ರೀತಿ ಫೈಂಡ್ ಔಟ್ ಮಾಡ್ತೀವಿ ಅಂದ್ರ ಬೈ ಯೂಸಿಂಗ್ ಪೈಥಾಗೊರಸ್. ಪೈಥಾಗೊರಸ್ ಏನ್ ಹೇಳ್ತಾರೆ ಫಾರ್ಮುಲಾ, ಇದು ಎ ಅಂತ ತಿಳ್ಕೊ, ಇದನ್ನ ಬಿ ಅಂತ ತಿಳ್ಕೊ, ಇದನ್ನ ಸಿ ಅಂತ ತಿಳ್ಕೊ. ಪೈಥಾಗೊರಸ್ ಫಾರ್ಮುಲಾ ಏನಪ್ಪ? A C square is equal to A B square plus B C square ಅಂತ ಪೈಥಾಗೊರಸ್ ಫಾರ್ಮುಲಾ. ಈ ಪೈಥಾಗೊರಸ್ ಫಾರ್ಮುಲಾವನ್ನ ನಾವು ಇದ್ರಾಗ ಹಾಕ್ತೀವಿ. ಇದರ ರೈಟ್ ಆಂಗಲ್ ಟ್ರಯಾಂಗಲ್ ಎಲ್ಲೈತಿ ನೋಡಿ, ಯಾವ ಡಿಗ್ರಿ? Ninety degree. ಇದನ್ನ ನಾನು ಉಲ್ಟಾ ಈ ರೀತಿ ಇಟ್ರ ಈಗ ಏನಾಗುತ್ತೆ ಅಂದ್ರೆ ಇದು ತಳದಂದ್ರೆ ಆರ್ ಆಗುತ್ತೆ, ಮತ್ತೆ ಇದೇನಾಗುತ್ತೆ? ಎಚ್ ಆಗುತ್ತೆ, ಇದೇನಾಗುತ್ತೆ? ಎಲ್. ಇದ್ರ ಪ್ರಕಾರ ಫಾರ್ಮುಲಾ ಯೂಸ್ ಮಾಡಿದ್ರೆ ಏನಾಗುತ್ತೆ? ಎ ಸಿ ಸ್ಕ್ವೇರ್ ಅಂದ್ರೆ ಯಾವ square? L square A B square ಅಂದ್ರೆ ಯಾವ square? H square. B C square ಅಂದ್ರೆ ಏನು? R square. L square is equal to H square plus ಏನು? R square. ಇದು ರಿಲೇಶನ್ಶಿಪ್ ಬಿಟ್ವೀನ್ ಎಲ್, ಎಚ್ ಮತ್ತು ಆರ್. ಎಲ್ ಅಂದ್ರೆ ಏನು? Slant height. H ಅಂದ್ರೆ ಏನು? ಹೈಟ್. ಆರ್ ಅಂದ್ರೆ ಏನು? ರೇಡಿಯಸ್. ಯಾರಿಗೆ ಗೊತ್ತಾಗಿಲ್ಲ ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ. ಚಾಪ್ಟರ್ eleven introduction of ಎಷ್ಟು? Eleven point one. ಇದ್ರೊಳಗೆ ಚಾಪ್ಟರ್ ಹೆಸರು ಏನು? Surface areas and volume. ನಾ ಇನ್ನೂ Surface areas ಬಗ್ಗೆ ಮಾತಾಡಿಲ್ಲ, ವ್ಯಾಲ್ಯೂಮ್ ಬಗ್ಗೆ ಮಾತಾಡಿಲ್ಲ. ನಾ ಬರೀ ನಿಮ್ಗೆ ಏನು ಹೇಳೋದಂದ್ರೆ ಬೇಸಿಕ್ ಆಗಿ ಕೋನ್ ಅಂದ್ರೆ ಏನು, ಶಂಕು ಅಂದ್ರೆ ಏನು. ಇದನ್ನ ಆಲ್ಮೋಸ್ಟ್ ಬರ್ತಡೇ ಮಾಡುವಾಗ ಕ್ಯಾಪ್ ಹಾಕ್ತಾರಲ್ಲ ಆ ಟೈಪ್. ಮತ್ತೆ ಇನ್ನೊಂದು ಕೋನ್ ಐಸ್ ಕ್ರೀಮ್, ಅದು ಈ ಸ್ಟ್ರಕ್ಚರ್ ಒಳಗೆ ಇರ್ತೈತಿ. ಹಂಗಂದ್ರೆ ಇದ್ರೊಳಗೆ ಏನೇನು ಇರ್ತದೆ ನೋಡ್ರಿ, ಮ್ಯಾಕ್ಸ್ ಸರ್ಕ್ಯುಲರ್ ಪಾರ್ಟ್ ಒಳಗೆ ಏನು ಇರ್ತೈತೆ? ರೇಡಿಯಸ್ ಇರ್ತದೆ. ರೇಡಿಯಸ್ ಎಷ್ಟು ದೊಡ್ಡದಿರ್ತೈತಿ ಅಷ್ಟು ಅದು ಸರ್ಕ್ಯುಲರ್ ಏನಾಗುತ್ತೆ, ಸೈಜ್ ಏನಾಗುತ್ತೆ, ಜಾಸ್ತಿ ಆಗುತ್ತೆ. ಮತ್ತೆ ಇನ್ನೊಂದು ಏನಿದೆ ಹೈಟ, ಮತ್ತೆ ಇನ್ನೊಂದು ಸ್ಲ್ಯಾಂಟ್ ಹೈಟ್. ಅಂದ್ರೆ ಇದು ಯಾವ ಎತ್ತರ? ಓರೆ ಎತ್ತರ. ಇದು ಯಾವ್ದು? ಎತ್ತರ. ಇದೇನಿದೆ? ತ್ರಿಜ್ಯ. ಇದನ್ನ ಬರ್ದೆ ನೋಡಿ, ಆರ್ ಅಂದ್ರೆ ತ್ರಿಜ್ಯ, ಎಚ್ ಅಂದ್ರೆ ಎತ್ತರ, ಎಲ್ ಅಂದ್ರೆ ಎತ್ತರ, ಓರೆ ಎತ್ತರ. ಮತ್ತೆ ಇದೇನಿದೆ? ಎಲ್ ಮತ್ತೆ ಎಚ್ ಮತ್ತೆ ಆರ್ ಗಳ ನಡುವಿನ ನಡುವಿನ ಏನು ಸಂಬಂಧ? ನಡುವಿನ ಸಂಬಂಧ ಅಂತ ಹೇಳಿ ಯಾವ ಫಾರ್ಮುಲಾ ಬರ್ಕೋಬೇಕು ನೀವು? L square is equal to H square plus R square. ಅರ್ಥ ಆಗತ್ತಾ? ಬೈ ಚಾನ್ಸ್ ನಿಮ್ಗೆ ಎಚ್ ಆರ್ ಗೊತ್ತಿತ್ತಂತೂ ನೀವು ಈಸಿಯಾಗಿ ಎಲ್ ಫೈಂಡ್ ಔಟ್ ಮಾಡ್ಬೋದು. ಯಾವ ರೀತಿ ಮಾಡಬೇಕು? ಎಕ್ಸಸೈಸ್ ಕ್ವಶನ್ ಸಾಲ್ವ್ ಮಾಡ್ತಿರ್ತಾರಲ್ಲ, ಅವಾಗ ನಿಮ್ಗೆ ಈ ಫಾರ್ಮುಲಾ ಯೂಸ್ ಆಗುತ್ತೆ. ಬಟ್ ನೀವು ನೆನ್ಪಿಡ್ಬೇಕಷ್ಟೆ, ಕರೆಕ್ಟಾಗಿ ಏನು ಮಾಡುವ ಅಷ್ಟು ಬರ್ಕೋರಿ. ನೆಕ್ಸ್ಟ್ ಏನು ಮಾಡೋಣ ಅಂದ್ರೆ ಈ ಶಂಕುವಿಂದ ಏನ್ ಚೆಕ್ ಮಾಡೋದು, ಯಾವ ವಿಸ್ತೀರ್ಣ, ಮೇಲ್ಮೈ ವಿಸ್ತೀರ್ಣ ಯಾವ ರೀತಿ ಫೈಂಡ್ ಔಟ್ ಮಾಡಬೇಕು, ಮತ್ತೆ ಅದೇ ಈ ರೀತಿ ಈ ಶಂಕುವಿನ ಯಾವ ಫಲ, ಘನಫಲ. ಪರ್ಟಿಕ್ಯುಲರ್ ಫಾರ್ಮುಲಾಸ್ ಅದು ಪ್ರತಿಯೊಂದು ಮೇಲ್ಮೈ ವಿಸ್ತೀರ್ಣಕ್ಕೆ ಒಂದು ಫಾರ್ಮುಲಾ ಐತಿ ಮತ್ತು ಘನಫಲಕ್ಕೆ ಒಂದು ಫಾರ್ಮುಲಾ ಐತಿ. ಆ ಫಾರ್ಮುಲಾಸ್ಗಳನ್ನ ಬರೆದು ಎಕ್ಸಾಂಪಲ್ಸ್ಗಳನ್ನೇ ಮಾಡೋದು ಸಾಲ್ವ್. ಫಸ್ಟ್ ಇದು ಬರ್ಕೊ ನೋಡ್ರಿ, ಇದು centre of the circle. Centre of the circle ಇಂದ ಈ ಕಡೆ ಬರೋದು ಏನು ಹೇಳ್ರಿ? ರೇಡಿಯಸ್, ಹೌದಾ? ಮತ್ತೆ ಈ ಪಾಯಿಂಟ್ ಇಂದ ಈ ಸೆಂಟರ್ ಆಫ್ the ಸರ್ಕಲ್ಗೆ ಈ ರೀತಿ ಒಂದು ಲೈನ್ ಹೇಳಿದ್ರಿ, ಅದಕ್ಕೇನಿದೆ? ಎಚ್. ಎಚ್ ಅಂದ್ರೆ ಏನಪ್ಪಾ? ಹೈಟ್. ನೆಕ್ಸ್ಟ್ ಈ ಕಡೆ ಈ ರೀತಿ ಐತಲ್ಲ, ಅದು ಸ್ಲ್ಯಾಂಟ್ ಹೈಟ್. ಅದು ಯಾವ ಎತ್ತರ? ಓರೆ ಎತ್ತರ. ರಿಲೇಶನ್ಶಿಪ್ ಏನ್ ನೋಡಿದ್ರೆ ಎಲ್ ಮತ್ತೆ ಎಚ್ ಮತ್ತೆ ಆರ್ ಗಳ ನಡುವಿನ relationship, that is L square is equal to ಹಾ H square plus R square. ಈ ಫಾರ್ಮುಲಾ ನೆನ್ಪಿಡ್ತೀರಾ? ನೆಕ್ಸ್ಟ್ ಎದ್ರ ಬಗ್ಗೆ ಮಾತಾಡ್ಬೇಕಂದ್ರೆ ನಾವು ಏರಿಯಾಸ್ ಬಗ್ಗೆ. ಏರಿಯಾಸ್ ಅಂದ್ರೆ ಏನು? ವಿಸ್ತೀರ್ಣ ಅಂತ ಕರಿತೀವಿ ಕನ್ನಡ. ಏನಂತ ಕರಿತೀವಿ? ವಿಸ್ತೀರ್ಣ. ವಿಸ್ತೀರ್ಣದಾಗನ ಎರಡು ರೀತಿ ವಿಸ್ತೀರ್ಣ ಅದಾವ. ಒಂದು ಸಿ ಎಸ್ ಎ ಅಂತೇಳಿ, ಇನ್ನೊಂದು ಟಿ ಎಸ್ ಎ ಅಂತೇಳಿ. ಹಾಗಾದ್ರೆ ಸಿ ಎಸ್ ಎ ಅಂದ್ರೆ ಏನು, ಟಿ ಎಸ್ ಎ ಅಂದ್ರೆ ಏನು? ಸಿ ಎಸ್ ಎ ಅಂದ್ರೆ ಲಾಂಗ್ ಫಾರ್ಮ್ ಏನಪ್ಪಾ ಇರೋದು? ಕರ್ವ್ಡ್ ಸರ್ಫೇಸ್ ಏರಿಯಾ ಅಂತ. ಕರ್ವ್ಡ್ ಸರ್ಫೇಸ್ ಏರಿಯಾ ಅಂದ್ರೆ ಕನ್ನಡದಲ್ಲಿ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಏನ? ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂದ್ರೆ ಇದ್ರದ್ದು ವಿಸ್ತೀರ್ಣ ಕಂಡುಹಿಡಿಬೇಕು. ವಿಸ್ತೀರ್ಣ ಅಂದ್ರೆ ಇದ್ರ ಜಾಗ ಎಷ್ಟೈತಿ ಕಂಡುಹಿಡಿಬೇಕು. ಬಟ್ ಏನು ಪಾರ್ಶ್ವದಲ್ಲಿ ಮಾತ್ರ. ಪಾರ್ಶ್ವದಲ್ಲಿ ಅಂದ್ರೆ ಏನು? ಸುತ್ತಮುತ್ತ ಅಷ್ಟೇ.
ಸುತ್ತಮುತ್ತ ಅಷ್ಟೇ, ಎಲ್ಲಿ ಬರಂಗಿಲ್ಲ, ಕೆಳಗ ಬರಂಗಿಲ್ಲ. ಕೆಳಗಿನ ವಿಸ್ತೀರ್ಣ ಕಂಡು ಹಿಡಿಬಾರ್ದು. ಕೆಳಗಿನ ವೃತ್ತ ಭಾಗ ಐತಲ್ಲ, ಅದರ ವಿಸ್ತೀರ್ಣ ಕಂಡು ಹಿಡಿಬಾರ್ದು. ಬರೀ ಸುತ್ತಮುತ್ತಲದ ಅಷ್ಟೇ ಕಂಡು ಹಿಡಿಬೇಕು. ಅದಕ್ಕೆ ನಾವೇನಂತ ಕರಿತೀವಿ? C S A, curved surface area. ಅದ್ರದ್ದು ಫಾರ್ಮುಲಾ ಏನಂದ್ರೆ ಪೈ ಆರ್ ಎಲ್. ಪೈ ಅಂದ್ರೆ ಎಷ್ಟು? Twenty two by seven. R ಅಗರ ರೇಡಿಯಸ್, ಅದು ಗಿವನ್ ಕೊಟ್ಟಿರ್ತಾರೆ ಆ ರೇಡಿಯಸ್. ಮತ್ತೆ ಎಲ್ ಯಾವ ಹೈಟ್? ಸ್ಲ್ಯಾಂಟ್. ಅರ್ಥ ಆಗುತ್ತಾ? ಒಮ್ಮೊಮ್ಮೆ ಸ್ಲ್ಯಾಂಟ್ ಹೈಟ್ ಕೊಟ್ಟಿರ್ತಾರೆ, ಒಮ್ಮೊಮ್ಮೆ ಕೊಟ್ಟಿರಂಗಿಲ್ಲ. ಅಕಸ್ಮಾತ್ ಕೊಟ್ಟಿಲ್ಲ ಅಂದ್ರೂ ನಾ ಯಾವ ಫಾರ್ಮುಲಾದಿಂದ L square is equal to half H square plus R square ಫಾರ್ಮುಲಾದಿಂದ L ಅನ್ನ ಫೈಂಡ್ ಔಟ್ ಮಾಡಬೇಕು. ನೀವು ಈ ಎಕ್ಸರ್ಸೈಸ್ ನ ಕ್ವಶನ್ಸ್ ಬಿಡ್ಸಾಕ್ ಬರ್ಬೇಕಂದ್ರ ನಿಮ್ಗೆ ಜಸ್ಟ್ ಏನ್ ಗೊತ್ತಿರ್ಬೇಕಂದ್ರೆ ಸಿ ಎಸ್ ಎ ಫಾರ್ಮುಲಾ ಗೊತ್ತಿರ್ಬೇಕು ಮತ್ತೆ ಟಿ ಎಸ್ ಎ ಫಾರ್ಮುಲಾ ಗೊತ್ತಿರ್ಬೇಕು. ಟಿ ಎಸ್ ಎ ಅಂದ್ರೆ ಏನು? ಟಿ ಎಸ್ ಎ ಅಂದ್ರೆ ಏನು? ಟೋಟಲ್ ಸರ್ಫೇಸ್ ಏರಿಯಾ ಅಂತ. ನೋಡ್ರಿ, ಇದು ಕರ್ವ್ಡ್ ಸರ್ಫೇಸ್ ಏರಿಯಾನ, ಇದು ಟೋಟಲ್ ಸರ್ಫೇಸ್ ಏರಿಯಾ. ಅಂದ್ರೆ ಇದು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಇದು ಪೂರ್ಣ ಮೇಲ್ಮೈ ವಿಸ್ತೀರ್ಣ. ಅರ್ಥ ಆಗುತ್ತಾ? ಪೂರ್ಣ ಮೇಲ್ಮೈ ವಿಸ್ತೀರ್ಣ ಮತ್ತು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ನಾವೇನಂತ ನೆನ್ಪಿಡ್ಬೇಕು? As a C S A and T S A. T S A ಅಂದ್ರೆ ಟೋಟಲ್ ಬರ್ತದೆ. ಟೋಟಲ್ ಅಂದ್ರೆ ಏನು? ಸುತ್ತಮುತ್ತಲು ಬರ್ತಾ ಮತ್ತೆ ಕೆಳಗಿಂದ ಒಂದು ಪಾರ್ಟ್ ಬರ್ತದೆ. ಸುತ್ತಮುತ್ತಲ್ದ ಏನಪ್ಪಾ ಫಾರ್ಮುಲಾ? ನಾನು ಆಲ್ರೆಡಿ ಬರ್ತಿದ್ದೆ. ಸುತ್ತಮುತ್ತಲದ ಫಾರ್ಮುಲಾ ಏನು? ಪೈ ಆರ್ ಎಲ್ ಐತೆ, ಪೈ ಆರ್ ಎಲ್. ಇದು ಎದ್ರದ್ದು? ಸುತ್ತಮುತ್ತಲದ. ಹಾ, ಮತ್ತೆ ಇನ್ನೊಂದು ಟಿ ಎಸ್ ಒಳಗೆ ಏನಾಗುತ್ತೆ? ಸುತ್ತಮುತ್ತಲದ ಬಂದು ಮತ್ತೆ ಕೆಳಗಿನ ಒಂದು ವೃತ್ತ ಪಾದ ಬರ್ತಾ, ಅದ್ರದ್ದು ವೃತ್ತ ಪಾದದ ವಿಸ್ತೀರ್ಣ, ವೃತ್ತದ ವಿಸ್ತೀರ್ಣ ಸೂತ್ರ ಏನು? ಪೈ ಆರ್ ಸ್ಕ್ವೇರ್. ವೃತ್ತದ ವಿಸ್ತೀರ್ಣ, area of a circle, area of a circle ಎಷ್ಟಪ್ಪ? Pi r square. ಇದು ಸರ್ಕಲ್ ಸರ್ಕಲ್ ಫಾರ್ಮ್ ನಾಗೈತಿ, ಕೆಳಗ ಸರ್ಕಲ್ ಫಾರ್ಮ್ ಆಗೈತೆ. ಅದು pi r square plus add ಮಾಡ್ಬೇಕು. ಯಾಕೆ? ಟೋಟಲ್ ಬೇಕಲ್ಲ. ಟೋಟಲ್ ಬೇಕಂದ್ರೆ ಏನ್ ಮಾಡ್ಬೇಕು? ಸೈಡ್ ಇರೋದು ಸೈಡ್ ಇರೋದು ಎಷ್ಟಪ್ಪ? ಪೈ ಆರ್ ಅಲ್ಲ, ಮತ್ತ ಕೆಳಗಿರೋ ಒಂದು ಏನದು? Pi r square. ಅವಾಗ ಏನಾಗುತ್ತೆ? ಸುತ್ತಮುತ್ತಲದ ಪೈ ಆರ್ ಮತ್ತ ತಳಗದ ಪೈ ಆರ್ ಸ್ಕ್ವೇರ್ ಇಬ್ಬರನ್ನೇ ಆಡ್ ಮಾಡ್ರಿ. ಅವಾಗ ಇದ್ರಾಗ ಏನ್ ಕಾಮ ತೆಗಿಬೋದಪ್ಪ? Pi r L and pi r square ಒಳಗೆ ಪೈ ಆರ್ ಕಾಮ ತೆಗಿಬೋದು. ಯಾಕೆ? ಇದ್ರಾಗೂ ಪೈ ಆರ್ ಐತಿ, ಅದ್ರಾಗೂ ಪೈ ಆರ್. ಅವಾಗ ಪೈ ಆರ್ ತೆಗೆದ್ಬಿಟ್ರೆ ಏನಾಗುತ್ತೆ? ಇದ್ರ ಪೈ ಆರ್ ಎಲ್ ಒಳಗೆ ಪೈ ಆರ್ ತೆಗೆದ್ಬಿಟ್ರೆ ಏನ್ ಉಳಿತೈತೆ? ಪೈ ಎಲ್ಲ. ಮತ್ತೆ ಪೈ ಆರ್ ಸ್ಕ್ವೇರ್ ಒಳಗೆ ಪೈ ಆರ್ ಇಟ್ಬಿಟ್ರೆ ಒಂದು ಆರ್ ಉಳಿತೈತೆ. ಇದನ್ನ ಇನ್ನು ಈ ರೀತಿನೇ ಬಿಡ್ತಾರೆ, pi r bracket of L plus r ಅನ್ನ ಏನ್ ಬಿಡ್ತೇವೆ ನಾವು? ಆರ್ ಪ್ಲಸ್ ಎಲ್. ಯಾಕೆ? ಎರಡು ಪ್ಲಸ್ ಮೂರು ಅಂದ್ರೆ ಐದು, ಹ್ಮ್ ಮೂರು ಪ್ಲಸ್ ಎರಡು ಅಂದ್ರೆ ಐದು. ಇದು ಏನಿದು? ಯಾವ S? T S. T S A formula ಏನು? Pi r bracket of r plus L. ಈ ಫಾರ್ಮುಲಾ ಹೆಂಗ್ ಬಂತು ಗೊತ್ತಾತಾ? ಯಾವ ರೀತಿ ಬಂತು? ಸಿ ಎಸ್ ಎ ಅಂದ್ರೆ pi r L. C S A ಅಂದ್ರೆ ಏನ? Pi r L. ಅದ್ರ ಬುಡಕ ಏನ್ ಸೇರಿಸ್ಬೇಕು? ಪೈ ಆರ್ ಸ್ಕ್ವೇರ್ ಸೇರಿಸ್ಬೇಕು. ಯಾವಾಗ pi r L pi r square add ಮಾಡ್ತೀವಿ, you will get a pi r bracket of ಏನು? R plus L, that is T S A. T S ಅಂದ್ರೆ total surface area. C S ಅಂದ್ರೇನು? Curved surface area. Question ಒಳಗೆ ಮೆನ್ಷನ್ ಮಾಡಿರ್ತಾನವ.
ಸಿ ಎಸ್ ಎ ಕಂಡುಹಿಡಿಯೋದ್ರೆ ಸಿ ಎಸ್ ಎ ಫಾರ್ಮುಲಾ ಹಾಕ್ಬೇಕು, ಟಿ ಎಸ್ ಎ ಕಂಡುಹಿಡಿಯೋದ್ರೆ ಟಿ ಎಸ್ ಎ ಫಾರ್ಮುಲಾ ಹಾಕ್ಬೇಕು. ನೆಕ್ಸ್ಟ್ ಇನ್ನೊಂದು ವ್ಯಾಲ್ಯೂಮ್ ಅಂತ ಬರ್ತದೆ. ವ್ಯಾಲ್ಯೂಮ್ ಅಂದ್ರೆ ಏನಪ್ಪಾ? ಇದ್ರ ಜಾಗ ಎಷ್ಟು ಹಿಡಿತೈತಿ? ಫಾರ್ ಎಕ್ಸಾಂಪಲ್ ಇದ್ರ ನೀರು ಹಾಕಿದ ಅಂತ ತಿಳ್ಕೊ, ನೀರು ಎಷ್ಟು ಲೀಟರ್ ಹಿಡಿತೈತಿ? ಅಥವಾ ಗಾಳಿ ಹಾಕಿದ ಅಂತ ತಿಳ್ಕೊ, ಗಾಳಿ ಎಷ್ಟು ಲೀಟರ್ ಹಿಡಿತೈತಿ, ಎಷ್ಟು ಎಷ್ಟು ಸೆಂಟಿಮೀಟರ್ ಕ್ಯೂಬ್ ಹಿಡಿತೈತಿ? ಅದೇನಾಗುತ್ತೆ ವ್ಯಾಲ್ಯೂಮ್. ಏನಿದೆ ವ್ಯಾಲ್ಯೂಮ್. ವ್ಯಾಲ್ಯೂಮ್ ಅಂದ್ರೆ ಯಾವ ಫಲ? ಘನಫಲ. ಕನ್ನಡದಲ್ಲಿ ಘನಫಲ ಅಂತ ಕರಿತೀವಿ. ಅಣ್ಣ, ಏರಿಯಾಕ ಮತ್ತು ಘನಫಲಕ ವ್ಯತ್ಯಾಸ ಏನು? ಏರಿಯಾ ಏನ್ ಮಾಡ್ತಂದ್ರ ಮ್ಯಾಗ ಜಾಗ ಎಷ್ಟೈತೆ ಅದನ್ನ ಕಂಡುಹಿಡಿತೈತಿ ಏರಿಯಾ. ಬಟ್ ವ್ಯಾಲ್ಯೂಮ್ ಒಳಗೆ ಜಾಗ ಎಷ್ಟೈತೆ ಅದನ್ನ ಕಂಡುಹಿಡಿತೈತಿ. ಏನು ವ್ಯಾಲ್ಯೂಮ್? ಇದ್ರದ್ದು ವ್ಯಾಲ್ಯೂಮ್ ಫಾರ್ಮುಲಾ ಏನಂದ್ರೆ one by three pi r square h ಅಂತ. ಒನ್ ಬೈ ತ್ರೀ ಅಂದ್ರೆ ಒನ್ ಬೈ ತ್ರೀನಾ, ಪೈ ಅಂದ್ರೆ ಎಷ್ಟು? Twenty two by seven. R ಅಂದ್ರೆ ಏನಪ್ಪ? ರೇಡಿಯಸ್. ಆರ್ ಅಂದ್ರೆ ಏನು? ರೇಡಿಯಸ್. ಇಲ್ಲ ಐತೆ ಇದಕ್ಕೆ ನಾವೇನಂತ ಕರಿತೀವಿ? ರೇಡಿಯಸ್. ಎಚ್ ಅಂದ್ರೆ ಏನು? ಹೈಟ್.
Height.
ಈ ಗಿವನ್ ವ್ಯಾಲ್ಯೂಸ್ ಕೊಟ್ಟಿರ್ತಾನ, ಆ ವ್ಯಾಲ್ಯೂಸ್ ಅನ್ನ ಯೂಸ್ ಮಾಡಿಕೊಂಡು C S A find out ಮಾಡಬೇಕು, T S A find out ಮಾಡಬೇಕು, ಮತ್ತೆ ವ್ಯಾಲ್ಯೂಮ್ ಅನ್ನ ಫೈಂಡ್ ಔಟ್. ಇಲ್ಲಿಗೆ ಈ ಫಾರ್ಮುಲಾಸ್ಗಳನ್ನು ನೆನ್ಪಿಟ್ರೆ ನಾವು ಈಸಿಯಾಗಿ ಏನು ಮಾಡ್ಬೋದು, ಎಕ್ಸಾಂಪಲ್ಸ್ಗಳನ್ನೇ ಮಾಡ್ಬೋದು, ಸಾಲ್ವ್ ಮಾಡ್ಬೋದು. ಅರ್ಥ ಆಗುತ್ತಾ? ಈ ಫಾರ್ಮುಲಾಸ್ಗಳನ್ನು ಬರ್ಕೊಂಡು ಮತ್ತೆ ನೆನ್ಪಿಡ್ಬೇಕು. ಎಕ್ಸಾಂಪಲ್ ಒನ್. ಎಕ್ಸಾಂಪಲ್ ಒನ್ ಒಳಗೆ ಒಂದು ಕೋನ್ ಕೊಟ್ಟಾನ. ಆ ಕೋನದ್ದು ಸ್ಲ್ಯಾಂಟ್ ಹೈಟ್ ಕೊಟ್ಟಾನ, ಅಂದ್ರೆ ಒಂದು ಶಂಕು. ಆ ಶಂಕುನ ಯಾವ ಎತ್ತರ? ಓರೆ ಎತ್ತರ. ಎಷ್ಟು ಸೆಂಟಿಮೀಟರ್ ಅಂತ? Ten centimetre. ಮತ್ತು ಅದ್ರದ್ದು ರೇಡಿಯಸ್ ಕೊಟ್ಟಾನ, that is seven centimetre. Find C S A, curved surface ಏರಿಯಾನ find out ಮಾಡೋಣ. ಹಾಗಾದ್ರೆ ಸಿ ಎಸ್ ಎ ಫಾರ್ಮುಲಾ ಏನ್ ಬರ್ಸಿಪ್ಪ ನಾನು? Pi R L. Check ಮಾಡ್ರಿ, ಪೈ ಆರ್ ಎಲ್ ಬರ್ಸಿನ. ಅದನ್ನ ಪ್ರಾಕ್ಟೀಸ್ ಮಾಡ್ಕೊಂತ ಹೋದಂಗೆಲ್ಲ ಫಾರ್ಮುಲಾ ನಿಮ್ಗೆ ನೆನಪಾಗುತ್ತೆ. ಎಷ್ಟು ಕ್ವಶನ್ಸ್ ಪ್ರಾಕ್ಟೀಸ್ ಮಾಡ್ತಿರೋಡೋ ಅಷ್ಟು ಫಾರ್ಮುಲಾ ತಲೆ ಹಾಕೊಂಡು. ಹಂಗಂದ್ರೆ C S A formula pi r L. Pi ನಮ್ಗೆ ಏನು ಕೊಟ್ಟಿಲ್ಲ ಅಂದ್ರೆ ನಾವೇನ್ ಮಾಡ್ಬೇಕು? As a twenty two by seven. ಏನು ಕೊಟ್ಟಿಲ್ಲ ಅಂದ್ರೆ ಈಗ ಒಮ್ಮೊಮ್ಮೆ ಕ್ವಶನ್ ಒಳಗೆ ಮಾಡ್ತಾನೆ, ಪೈ ಅನ್ನ ತ್ರೀ ಪಾಯಿಂಟ್ ಒನ್ ಫೋರ್ ತಗೊಂಡ, ಅವಾಗ ಟ್ವೆಂಟಿ ಟೂ ಬೈ ಸೆವೆನ್ ಅಂತ ಏನ್ ಮಾಡ್ಬಾರ್ದು, ಬರಿಬಾರ್ದು. ಏನು ಕೊಟ್ಟಿಲ್ಲ ಅಂದ್ರೆ ಮಾತ್ರ ಏನ್ ಮಾಡ್ಬೇಕು? Twenty two by seven. ಏನು ತ್ರೀ ಪಾಯಿಂಟ್ ಒನ್ ಫೋರ್ ಅಂತ ಮೆನ್ಷನ್ ಮಾಡಿದ್ದಂದ್ರೆ ತ್ರೀ ಪಾಯಿಂಟ್ ಒನ್ ಫೋರ್ ಅಂತಾನೆ ಬರೀಬೇಕು. ಹಂಗಂದ್ರೆ ಪೈ ಅಂದ್ರೆ twenty two by seven into r ಅಂದ್ರೆ ಎಷ್ಟು? Seven centimetre. ಹಾ, ಸ್ಲ್ಯಾಂಟ್ ಎಷ್ಟು ಐತಿ?
Ten.
Ten centimetre. Seven seven get cancel. Twenty into ten ಎಷ್ಟಾಗುತ್ತಲ್ರಿ? Two hundred and twenty. ನನ್ನ ಮಾತು ಕೇಳ್ರಿ, ಯೂನಿಟ್ಸ್ ಎಲ್ಲ ಎದ್ರಾಗ ಅದಾವ್ರಿ? ಸೆಂಟಿಮೀಟರ್ ಅದಾವಿಲ್ಲ? ಹಂಗಂದ್ರೆ ಯೂನಿಟ್ಸ್ ಎಲ್ಲ ಸೆಂಟಿಮೀಟರ್ ಒಳಗಿದ್ವು ಅಂದ್ರೆ ಯೂನಿಟ್ ಏನಾಗುತ್ತೆ ಅಂದ್ರೆ ಇಲ್ಲಿ ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತೆ. ಒಂದ್ ವೇಳೆ ಇಲ್ಲಿ ಮೀಟರ್ ಇತ್ತಪ್ಪ, ಮೀಟರ್ ಇತ್ತಂದ್ರೆ ಏನ್ ಮಾಡ್ತೀವಿ? Metre square. Centimetre ಒಳಗಿದ್ರೆ ಸೆಂಟಿಮೀಟರ್ ಸ್ಕ್ವೇರ್. ಈ ರೀತಿ ಏನ್ ಮಾಡ್ಬೇಕು? ಸಿ ಎಸ್ ಎ ಫೈಂಡ್ ಔಟ್ ಮಾಡ್ಬೇಕು. ಟೆಕ್ಸ್ಟ್ ಬುಕ್ ನಲ್ಲಿ ವಿಧಾನ ಟೂ ಟ್ವೆಂಟಿ ಆಯ್ತಾ? ನೆಕ್ಸ್ಟ್ ಎಕ್ಸಾಂಪಲ್ ಟು ಸಾಲ್ವ್ ಮಾಡೋದು. ಈಗೇನಾಯ್ತು? ಎಕ್ಸಾಂಪಲ್ ಒನ್ ಆತಲ್ಲ, ನೆಕ್ಸ್ಟ್ ಏನು? Example two.
Example two, ಅದ್ರೊಳಗ ಅಗೇನ್ ಒಂದು ಕೋನ್ ತೊಗೊಳೋಣ, ಒಂದು ಶಂಕು ತೊಗೊಳೋಣ. ಆ ಶಂಕು ಏನ್ ಕೊಟ್ಟಾನ ಅಂದ್ರೆ ಹೈಟ್ ಕೊಟ್ಟಾನ. ಹೈಟ್ ಎಷ್ಟಿದೆ? Sixteen centimetre. H is equal to ಹದಿನಾರು ಸೆಂಟಿಮೀಟರ್ ಐತಿ. ನೆಕ್ಸ್ಟ್ ಮತ್ತೆ ಅದ್ರದ್ದು ರೇಡಿಯಸ್ ಕೊಟ್ಟಾನ. ರೇಡಿಯಸ್ ಎಷ್ಟೈತಿ? Twelve centimetre. Question ನೋಡ್ರಿ, ಭಾಳ ಡೈರೆಕ್ಟ್ ಕೊಟ್ಟ, ನಾವೇನು ಕನ್ಫ್ಯೂಷನ್ ಮಾಡಿಕೊಟ್ಟಿಲ್ಲ. The radius of the ಏನಾದ್ರು cone that is twelve centimetre and height of the cone that is sixteen centimetre. ಮತ್ತೆ ನಮ್ಗೆ ಏನ್ ಕೇಳ ಅಂದ್ರೆ ಫೈಂಡ್ ಸಿ ಎಸ್ ಎ, ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿ, C S A question mark. Next ಪೂರ್ಣ ಮೇಲ್ಮೈ ವಿಸ್ತೀರ್ಣ ಟಿ ಎಸ್ ಎನು ಫೈಂಡ್ ಔಟ್ ಮಾಡೋಣ. ಸಿ ಎಸ್ ಎನು ಕೇಳೋಣ ಮತ್ತೆ T S ಎನು ಕೇಳೋಣ.
T S.
ಮತ್ತೆ ಇಲ್ಲೊಂದು ಇಂಪಾರ್ಟೆಂಟ್ ಏನೈತಂದ್ರ ಪೈ ಅನ್ನ ಪೈ ಅನ್ನ ಆಸ್ ಏನ್ ತಗೊಳೋಣ, ತ್ರೀ ಪಾಯಿಂಟ್ ಎಷ್ಟು ಒನ್ ಫೋರ್ ಮೆನ್ಷನ್ ಮಾಡೋಣ. ತ್ರೀ ಪಾಯಿಂಟ್ ಒನ್ ಫೋರ್ ಅಂತ ಮೆನ್ಷನ್ ಮಾಡಿದ್ರೆ ನಾವೇನ್ ಬರಿಬಾರ್ದು, ಪೈ ಅನ್ನ as a twenty two by seven ಅಂತ ಏನ್ ಮಾಡ್ಬಾರ್ದು, ಬರಿಬಾರ್ದು. ತ್ರೀ ಪಾಯಿಂಟ್ ಒನ್ ಫೋರ್ ತಗೋ. ಏನು ಕೊಟ್ಟಿಲ್ಲ ಅಂದಾಗ ಏನ್ ಮಾಡ್ಬೇಕು, ಟ್ವೆಂಟಿ ಟೂ ಬೈ ಸೆವೆನ್. ಈಗ ಸಿ ಎಸ್ ಎ ಕೇಳೋಣ, ಟಿ ಎಸ್ ಎ ಕೇಳೋಣ. ಫಸ್ಟ್ ನಾ ಏನ್ ಫೈಂಡ್ ಔಟ್ ಮಾಡ್ತೇನೆ, C S A. C S A formula ಏನಪ್ಪಾ, pi R L, pi R L. C S A formula ಏನ, ಪೈ ಆರ್ ಎಲ್. ಫಾರ್ಮುಲಾ ನೆನಪಿಲ್ಲ ಅಂದ್ರೆ ಏನ್ ಪ್ರಾಬ್ಲಮ್ ಇಲ್ಲ. ಎಷ್ಟು ಕ್ವಶನ್ಸ್ ಪ್ರಾಕ್ಟೀಸ್ ಮಾಡ್ಕೊಂತ ಹೋಗ್ತೀರೋ ಇನ್ನೂ ದೊಡ್ಡ ಎಕ್ಸಸೈಸ್ ಐತಿ ಪೂರ್ತಿ. ಆ ಎಕ್ಸಸೈಸ್ ನಾನು ಅಷ್ಟು ಕ್ವಶನ್ಸ್ ಬಿಡಿಸೋ ಮಟ್ಟ ಅಂದ್ರೆ ನಿಮ್ಗೆ ಆ ಫಾರ್ಮುಲಾ ತಲೆ ಕುಂದಿರ್ತಾವೆ. ಸಿ ಎಸ್ ಎ ಅಂದ್ರೆ pi R L, T S A ಅಂದ್ರೆ pi R R plus L ಅಂತ ಹೇಳಿ ಫಾರ್ಮುಲಾ ಐತಿ. ಹಂಗಂದ್ರೆ ಪೈ ಗೊತ್ತಿಲ್ಲ ಎಷ್ಟು, ತ್ರೀ ಪಾಯಿಂಟ್ ಒನ್ ಫೋರ್. ಆರ್ ಗೊತ್ತೈತಿ, ರೇಡಿಯಸ್ ಗೊತ್ತೈತಿ ಎಷ್ಟು, ಟ್ವೆಲ್ ಸೆಂಟಿಮೀಟರ್. ಎಲ್ ಗೊತ್ತಿಲ್ಲ, ಯಾಕೆ ಎಲ್ ಕೊಟ್ಟಿಲ್ಲಪ್ಪ ಅವ. ಹಾಗಾದ್ರೆ ಎಲ್ ಕೊಟ್ಟಿಲ್ಲ ಅಂದ್ರೆ ಎಲ್ ಅನ್ನ ಫೈಂಡ್ ಔಟ್ ಮಾಡುವಂತ, ಎಲ್ ಅನ್ನ ಕಂಡುಹಿಡಿಯುವಂತ ಒಂದು ಫಾರ್ಮುಲಾ ಬರ್ಸೋಣ. ಏನು, L square is equal to H square plus R square. ಮುಂಚೆ ಕೇಳೀನಿ, that is relationship between L, H ಮತ್ತೆ ಆರ್. ಇದನ್ನ ಎದ್ರ ಬೇಸ್ಮೆಂಟ್ ಮೇಲೆ ಬರ್ತೀನಿ ಫಾರ್ಮುಲಾ, ಬೈ ಯೂಸಿಂಗ್ ಪೈಥಾಗೊರಸ್. ಏನ್ ಹೇಳ್ತೈತಿ ಪೈಥಾಗೊರಸ್ ಗೊತ್ತೈತಾ? ಅದ್ರ ಸ್ಟೇಟ್ಮೆಂಟ್ ಏನೈತಿ, the square of hypotenuse is equal to the the sum of square of other two sides. ಅಂದರೆ ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಏನ್ ಹೇಳ್ತೈತಿ, ಸಮ. ಇದು ಪೈಥಾಗೊರಸ್. ಅದ್ರ ಬೇಸ್ಮೆಂಟ್ ಮೇಲೆ ನಾ ಏನ್ ಮಾಡ್ತೇನೆ ಅಂದ್ರೆ L square is equal to H square plus R square. ಏನೇನ್ ಗೊತ್ತದ ಒಂದ್ರಿ, L square L square, H ಅಂದ್ರೆ ಎಷ್ಟು, ಸಿಕ್ಸ್ಟೀನ್. ಸಿಕ್ಸ್ಟೀನ್ ಮ್ಯಾಗ ಯಾವ ಸ್ಕ್ವೇರ್, ಹೋಲ್ ಸ್ಕ್ವೇರ್. ಆರ್ ಅಂದ್ರೆ ಟ್ವೆಲ್, ಅದ್ರ ಮ್ಯಾಗ ಯಾವ square, whole square. Next L square is equal to sixteen square ಮಾಡಿದ್ರೆ ಎಷ್ಟು, two hundred and fifty six ಆಗಲ್ಲ. ಹದಿನಾರರ ವರ್ಗ ಎಷ್ಟು, ಎರಡು ನೂರ ಐವತ್ತಾರು. ಹನ್ನೆರಡರ ವರ್ಗ ಒಂದು ನೂರ ನಲವತ್ನಾಲ್ಕು. ಕೂಡಿಸ್ಬೇಕು ನೋಡಪ್ಪ ಇದು ಎಷ್ಟಾಗುತ್ತೆ ಹೇಳ್ರಿ. L square is equal to six plus four ten, five plus four nine, nine plus one ಎಷ್ಟು ಅದು ಟೆನ್, ಟೂ ಒನ್ Three four four hundred ಆಗುತ್ತೆ.
Four hundred.
ಎಷ್ಟಾಗುತ್ತೆ? Four hundred.
Four hundred.
L square is equal to four hundred ಆಗುತ್ತೆ. ಬಟ್ ನಮಗೆ ಎಲ್ ಸ್ಕ್ವೇರ್ ಬೇಕಾಗಿಲ್ಲ, ಎಲ್ ಬೇಕು. ಹಂಗಂದ್ರೆ ಎಲ್ ಸ್ಕ್ವೇರ್ ಇಂದ ಎಲ್ ಹೆಂಗ್ ಫೈಂಡ್ ಔಟ್ ಮಾಡೋದು? ಈ ಸ್ಕ್ವೇರ್ ಐತಲ್ಪ, ಆ ಕಡೆ ಕಳಿಸ್ಬೇಕು. ಸ್ಕ್ವೇರ್ ಆ ಕಡೆ ಕಳಿಸಿದ್ರೆ it will become a root. Root of yeah hundred? Four hundred.
Four hundred.
ಹಂಗಂದ್ರೆ ಸ್ಕ್ವೇರ್ ಇದ್ದಿದ್ದು ಆ ಕಡೆ ರೂಟ್ ಆತ. ಹಂಗಂದ್ರೆ ನಾಲ್ಕು ನೂರರ ವರ್ಗಮೂಲ, square root of four hundred ಎಷ್ಟು?
Two hundred.
Only twenty. ಎಷ್ಟ? ಟ್ವೆಂಟಿ. ಮುಂದೆ ಇಲ್ಲಿ ನೋಡಿ, ಯೂನಿಟ್ ಸೆಂಟಿಮೀಟರ್ ಐತೆ, ಇಲ್ಲಿ ಯೂನಿಟ್ ಸೆಂಟಿಮೀಟರ್ ಐತೆ, ಇಲ್ಲಿ ಏನ್ ಬರೀಬೇಕು? ಸೆಂಟಿಮೀಟರ್.
Centimeter.
ಹಂಗಂದ್ರೆ ನಾವು ಎಲ್ ಫೈಂಡ್ ಔಟ್ ಮಾಡಿದ್ವಿ ಬೈ ಯೂಸಿಂಗ್ this formula, ಹೌದಾ? ಈ ಇದು ನೋಡಿ, ಫಾರ್ಮುಲಾ ಯೂಸ್ ಐತಿ ಇಲ್ಲಿ. L square is equal to H square plus R square. ನಮ್ಗೆ ಎಲ್ ಗೊತ್ತಿಲ್ಲ ಅಂದ್ರೂ ನಾವು ಎಚ್ ಮತ್ತು ಆರ್ ಗಳನ್ನ ಬಳಸ್ಕೊಂಡು ನಾವು ಎಲ್ ಅನ್ನ ಫೈಂಡ್ ಔಟ್ ಮಾಡ್ಬೋದು. ಒಂದೇ ಪ್ಯಾಟರ್ನ್ ಇರ್ತೈತಿ, ಆ ಪ್ಯಾಟರ್ನ್ ಫಾಲೋ ಮಾಡ್ಕೊಂಡು ನೀವೇನ್ ಮಾಡ್ಬೋದು? ಎಲ್ ಅನ್ನ ಫೈಂಡ್ ಔಟ್ ಮಾಡ್ಬೋದು. ಹಂಗಂದ್ರೆ ಎಲ್ ಗೊತ್ತಾದ್ರೆ that is twenty centimetre. ಈಗ ಫಾರ್ಮುಲಾದಾಗ ಹಾಕ್ಬೇಕು. C S A is equal to pi ಅಂದ್ರೆ ಆಸ್ ಅ ತ್ರೀ ಪಾಯಿಂಟ್ ಹಾ ಒನ್ ಫೋರ್ ಹಾ, ರೇಡಿಯಸ್ ಎಷ್ಟು? ಹನ್ನೆರಡು.
ಹನ್ನೆರಡು.
ಎಲ್ ಅಂದ್ರೆ ಎಷ್ಟು? ಇಪ್ಪತ್ತು. ಹೌದಾ? ಈಗ ನೀವೇ ಮಾಡ್ಬೇಕಂದ್ರೆ ನೀವು ಅಷ್ಟು ಮಲ್ಟಿಪ್ಲೈ ಮಾಡ್ಬೇಕು. ಮುನ್ನೂರ ಹದಿನಾಲ್ಕು ಇಂಟು ಹನ್ನೆರಡು ಇಂಟು ಎರಡು ಮಲ್ಟಿಪ್ಲೈ ಮಾಡಿ ಒಂದೊಂದು ಪೂಜಿ ಹಚ್ಚಿ ಎರಡು ಸ್ಥಾನ ಅಂತ ಬಿಂದು ಕೊಟ್ಟರೆ ನಿಮ್ಗೆ ಸಿ ಎಸ್ ಎ ವ್ಯಾಲ್ಯೂ ಏನಾಗುತ್ತೆ? ಸಿಗುತ್ತೆ. ಮಲ್ಟಿಪ್ಲೈ ಮಾಡಕ್ ಬರ್ತದೆ, ಕಾಮನ್ ಮಲ್ಟಿಪ್ಲಿಕೇಶನ್. ಇದನ್ನ ಮಲ್ಟಿಪ್ಲೈ ಮಾಡಿದ್ರೆ ಆನ್ಸರ್ ಎಷ್ಟು ಬರ್ತಪ್ಪ? Seven hundred and fifty three point six. ಒಂದು ಯೂನಿಟ್ ಏನೈತಿ? ಸೆಂಟಿಮೀಟರ್ ಐತಾ? ಏನ್ ಬರೀ ಮುಂದೆ? Centimetre square. ಈಗ ಸದ್ಯಕ್ಕೆ ನಾವೇನ್ ಫೈಂಡ್ ಔಟ್ ಮಾಡಿದ್ವಿ? C S A.
C S.
ಇನ್ನೊಂದು ಏನ್ ಫೈಂಡ್ ಔಟ್ ಮಾಡ್ಬೇಕು?
T S.
T S A. ಅರ್ಥ ಆಗತ್ತಾ? ಫಸ್ಟ್ ಇದನ್ನ ಬರ್ಕೋರಿ, ಆಮೇಲೆ ನಾನು T S A find out ಮಾಡ್ತೀನಿ. ಟಿ ಎಸ್ ಎ ಫಾರ್ಮುಲಾ ಏನಪ್ಪ? T S A is equal to pi R bracket of R plus L. ಅರ್ಥ ಆಗತ್ತಾ? ಈ ಫಾರ್ಮುಲಾನ ಯೂಸ್ ಮಾಡು. ಹಾಗಂದ್ರೆ T S A is equal to given values ಬರ್ಕೋರಿ. Pi ಅಂದ್ರೆ ಏನ್ ತಗೋಬೇಕು? Three point one four into radius value ಎಷ್ಟೈತಿ? ಹನ್ನೆರಡು ಸೆಂಟಿಮೀಟರ್. ಹಾಗಂದ್ರೆ three point one four into ಹನ್ನೆರಡು bracket of R plus L. R ಅಂದ್ರೆ ಎಷ್ಟು? ಎಲ್ ಅಂದ್ರೆ ಎಷ್ಟು? ಆರ್ ಅಂದ್ರೆ ಹನ್ನೆರಡ, ಹನ್ನೆರಡು ಪ್ಲಸ್ ಎಲ್ ಅಂದ್ರೆ ಎಷ್ಟು? ಇಪ್ಪತ್ತು. ನೋಡಿ, T S A is equal to three point one four into ಹನ್ನೆರಡು ಆಸ್ it is ಬರೀರಿ. ಹನ್ನೆರಡು ಪ್ಲಸ್ ಇಪ್ಪತ್ತು ಎಷ್ಟಾಗುತ್ತೆ ನೋಡ್ರಿ? ಮೂವತ್ತ ಎರಡು. ಎಷ್ಟಪ್ಪ? ಮೂವತ್ತೆರಡು. ಯಾಕೆ ಇಪ್ಪತ್ತು ಪ್ಲಸ್ ಹನ್ನೆರಡು, ಟ್ವೆಂಟಿ ಪ್ಲಸ್ ಟ್ವೆಲ್ ಎಷ್ಟಾಗುತ್ತೆ? ಥರ್ಟಿ ಟು ಆಗಲ್ಲ? ಈಗ ಏನ್ ಮಾಡ್ಬೇಕು ನೀವು? Three point one four into twelve into thirty two ಮಾಡ್ಬೇಕು. ಕಾಮನ್ ಮಲ್ಟಿಪ್ಲಿಕೇಶನ್ ಐತೆ, ಸಿಂಪಲ್ ಮ್ಯಾಥಮೆಟಿಕ್ಸ್ ಇದೆ. ಅಥವಾ ಡೈರೆಕ್ಟ್ ನೀವು ಕ್ಯಾಲ್ಕುಲೇಟರ್ ತೊಗೊಂಡು ಮಲ್ಟಿಪ್ಲೈ ಮಾಡಿದ್ರೆ ನಿಮ್ಗೆ ಆನ್ಸರ್ ಸಿಗುತ್ತೆ. ಎಷ್ಟು ಬರುತ್ತೆ? ತ್ರೀ ಪಾಯಿಂಟ್ ಒನ್ ಫೋರ್ ಹಾಪ ಇಂಟು ಅದು ಎಷ್ಟನೇ ಕ್ವಶನ್ ಹೇಳಿದ್ರೆ? ಎಕ್ಸಾಂಪಲ್ ಟೂ ಅನ್ನಿದೆ. ಹಾಂ, ಎಕ್ಸಾಂಪಲ್ ಟೂದು ಟಿ ಎಸ್ ಎಷ್ಟಾಗುತ್ತೆ ಅಂದ್ರೆ one hundred and one thousand two hundred and five ಪಾಯಿಂಟ್ ಯಾವ ಸಿಕ್ಸ್ ಸೆವೆನ್ ಸಿಕ್ಸ್ ಮುಂದೆ ಏನು ಸೆಂಟಿಮೀಟರ್ ಸ್ಕ್ವೇರ್. ನಾನೆಲ್ಲ ಡೈರೆಕ್ಟ್ ಆನ್ಸರ್ ಬರ್ದೇನಿ, ನೀವೇ ಮಾಡಬೇಕು. ಒಂದು ಪೇಪರ್ ಒಂದು ಪೆನ್ ತೊಗೊಂಡು ಮಲ್ಟಿಪ್ಲೈ ಮಾಡಿ ನಾ ಬರ್ದಂಥ ಆನ್ಸರ್ ಕರೆಕ್ಟ್ ಐತಲ್ಲ ಏನು ಮಾಡಬೇಕು ಚೆಕ್ ಮಾಡಿ. Pi r r plus clear ಆಗೈತಾ? ನೆಕ್ಸ್ಟ್ ಈಗ ಏನಾಗ್ತದೆ? ಎಕ್ಸಾಂಪಲ್ ಟೂ ಮುಗೀತು. ನೆಕ್ಸ್ಟ್ ಏನು ಸಾಲ್ವ್ ಮಾಡ್ಬೇಕು ಈಗ? Example three, last example ಇದು, that is example three. ಎದ್ರ ಮ್ಯಾಗ ಐತೆ ಅಂದ್ರೆ ಕ್ವಶನ್ ಮೆಕ್ಕೆಜೋಳದ ಮೇಲೆ ಐತೆ. ಎದ್ರ ಜೋಳ? ಮೆಕ್ಕೆಜೋಳ. ಅದ್ರ ಅದು ಮೆಕ್ಕೆಜೋಳ ಗೊತ್ತಲ್ಲ, ಗೋವಿನ ಜೋಳ ಅಂತೀವಲ್ಲ, ಅದು ಯಾವ ಫಾರ್ಮ್ನಾಗ ಇರ್ತದೆ? ಕೋನ್ ಫಾರ್ಮ್ನಾಗ ಇರ್ತದೆ. ಇದ್ರೊಳಗೆ ಏನೇನು ಕೊಟ್ಟ ನೋಡ್ರಿಪ್ಪ, ಒಂದೇದು ರೇಡಿಯಸ್ ಕೊಟ್ಟ. Radius that is two point one centimetre. Radius ಎಷ್ಟು? Two point one centimetre.
Two point one centimeter.
ಮತ್ತು ನಮ್ಗೆ ಏನು ಕೊಟ್ಟಾನ ಅಂದ್ರೆ ಅದ್ರದ್ದು ಹೈಟ್ ಕೊಟ್ಟಾನ. ಹೈಟ್ ಎತ್ತರ ಟ್ವೆಂಟಿ ಸೆಂಟಿಮೀಟರ್ ಐತೆ. ಎಷ್ಟು? Twenty centimetre. Height twenty centimetre, radius two point one centimetre ಇಷ್ಟೇ ಕೊಟ್ಟಾನ. ಹಂಗಂದ್ರೆ ನಮ್ಗೆ ಏನ್ ಕೊಟ್ಟಿಲ್ಲ ಅವ? ಎಲ್ ಕೊಟ್ಟಿಲ್ಲ. ಎಲ್ ಅನ್ನ ಫೈಂಡ್ ಔಟ್ ಮಾಡ್ಬೇಕು. ಎಲ್ ಫಾರ್ಮುಲಾ ಏನು? L square is equal to H square plus R square. ಈ ಫಾರ್ಮುಲಾದಿಂದ ನಾವು ಎಲ್ ಫೈಂಡ್ ಔಟ್ ಮಾಡ್ಬೇಕು. ಅದನ್ನ ಫೈಂಡ್ ಔಟ್ ಮಾಡೋಣಂತ. ಮತ್ತೆ ನಮ್ಗೆ ಏನ್ ಕೊಟ್ಟಾನ ಅಂದ್ರ ಒಂದು ಸೆಂಟಿಮೀಟರ್ ಸ್ಕ್ವೇರ್ಗೆ, ಇದನ್ನ ಆಮೇಲೆ ಫೈಂಡ್ ಔಟ್ ಮಾಡೋಣಂತ. ಒಂದು ಸೆಂಟಿಮೀಟರ್ ಸ್ಕ್ವೇರ್ಗೆ ಏನಂದ್ರೆ ಟೋಟಲ್ ನಾಲ್ಕು ಕಾಳು ಅಂತ. ಅಂದ್ರೆ ಅದ್ರ ಏರಿಯಾದಾಗ ಇಷ್ಟು ಈಗ ಒಂದ್ ಸೆಂಟಿಮೀಟರ್ ಇಷ್ಟು ಐತೆ ಅಂತ ತಿಳ್ಕೊ, ಅದ್ರಾಗ ನಾಲ್ಕು ಕಾಳು ಬರ್ತಾವ. ಎಷ್ಟು ಕಾಳು ಬರ್ತಾವು? ನಾಲ್ಕು ಕಾಳು. ಹಂಗಂದ್ರ ಇದ್ರದ್ದು ಟೋಟಲ್ ಏರಿಯಾ ಫೈಂಡ್ ಔಟ್ ಮಾಡ್ಬೇಕು. ಆ ಏರಿಯಾದೊಳಗೆ ಎಷ್ಟು ಕಾಳು ಅದಾವ ಅನ್ನೋದೇ ಮಾಡ್ಬೇಕು ನಾವು ಕಂಡುಹಿಡಿಬೇಕು. ಅದನ್ನ ಆಮೇಲೆ ನೋಡೋಣ, ಡಿಸ್ಕಸ್ ಮಾಡೋಣ ಅಂತ. ಫಸ್ಟ್ ಎಲ್ ಫೈಂಡ್ ಔಟ್ ಮಾಡೋಣ. ಎಲ್ ಯಾವ ರೀತಿ ಫೈಂಡ್ ಔಟ್ ಮಾಡ್ತೀರಪ್ಪ? L square is equal to H ಅಂದ್ರೆ ಎಷ್ಟು ಕೇಳೋಣ, ನೀವು ಬರ್ಕೊಂಡು ಬಿಡ್ರಿ. First L square is equal to H ಅಂದ್ರೆ ಎಷ್ಟು? ಟ್ವೆಂಟಿನ ಟ್ವೆಂಟಿ ಮ್ಯಾಗ ಸ್ಕ್ವೇರ್ ಹೋಲ್ ಸ್ಕ್ವೇರ್. ರೇಡಿಯಸ್ ಎಷ್ಟು? ಟೂ ಪಾಯಿಂಟ್ ಒನ್ ಮ್ಯಾಗ ಸ್ಕ್ವೇರ್ ಹೋಲ್ ಸ್ಕ್ವೇರ್. ನೋಡ್ಲೆ, L square is equal to H square plus R square. H already twenty ಅಂತ ಕೊಟ್ಟಾನ, ಅದಕ್ಕೆ ಎಚ್ ಬದಲಿ ಟ್ವೆಂಟಿ ಸ್ಕ್ವೇರ್ ಬರ್ದ, ಪ್ಲಸ್ ಪ್ಲಸ್. ರೇಡಿಯಸ್ ಎಷ್ಟೈತಿ? ಟೂ ಪಾಯಿಂಟ್ ಒನ್ ಮ್ಯಾಗ ಸ್ಕ್ವೇರ್ ಹೋಲ್ ಸ್ಕ್ವೇರ್. ಹೌದಾ? ನೆಕ್ಸ್ಟ್ ಏನಾಗುತ್ತೆ ನೋಡಿ, L square is equal to ಟ್ವೆಂಟಿಯನ್ನ square ಮಾಡಿದ್ರೆ ಫೋರ್ ಹಂಡ್ರೆಡ್ ಆಗುತ್ತೆ, ಇಪ್ಪತ್ತನ್ನ ಸ್ಕ್ವೇರ್ ಮಾಡಿದ್ರೆ ನಾಲ್ಕುನೂರು ಆಗುತ್ತೆ. ಮತ್ತೆ ಇಪ್ಪತ್ತೊಂದು ಟೂ ಪಾಯಿಂಟ್ ಒನ್ ಅನ್ನ ಸ್ಕ್ವೇರ್ ಮಾಡಿದ್ರೆ ಇಪ್ಪತ್ತೊಂದು ಇಪ್ಪತ್ತೊಂದು ಎಷ್ಟು? ನಾಲ್ಕುನೂರ ನಲವತ್ತೊಂದು. ಇಪ್ಪತ್ತೊಂದು ಇಪ್ಪತ್ತೊಂದು ನಾಲ್ಕುನೂರ ನಲವತ್ತೊಂದು. ಈಗ ಇದು ಒಂದು ಪಾಯಿಂಟ್ ಐತಲ್ಲ, ಅದನ್ನ ಸ್ಕ್ವೇರ್ ಮಾಡಿದ್ರೆ ಎಷ್ಟು ಸ್ಥಾನ ಅಂತ ಬಿದ್ದು ಕೊಡ್ಬೇಕು? ಎರಡು ಸ್ಥಾನ ಅಂತ. ಅವಾಗ ಎಷ್ಟಾಗ್ತದೆ? ಫೋರ್ ಪಾಯಿಂಟ್ ಯಾವ ಒನ್ ಫೋರ್ ಒನ್. ಹಾಗಂದ್ರೆ ಇದು ಫೋರ್ ಹಂಡ್ರೆಡ್ ಪ್ಲಸ್ ಇದು ಫೋರ್ ಪಾಯಿಂಟ್ ಫೋರ್ ಒನ್. ಈಗ ಆಡ್ ಮಾಡಿದ್ರೆ ಏನಾಗುತ್ತೆ? ಎಲ್ ಸ್ಕ್ವೇರ್ಗೆ four hundred plus four point four one add ಮಾಡಿದ್ರೆ ನಾಲ್ಕುನೂರ ನಾಲ್ಕು ಪಾಯಿಂಟ್ ಫೋರ್ ಒನ್ ಆಗುತ್ತೆ. ನಾಲ್ಕುನೂರಕ್ಕೆ ಬರೀ ನಾಲ್ಕು ಕೂಡಿಸು, ನಾಲ್ಕುನೂರಕ್ಕೆ ನಾಲ್ಕು ಕೂಡಿಸಿದ್ರೆ ಎಷ್ಟು? ನಾಲ್ಕುನೂರ ನಾಲ್ಕು. ಮತ್ತೆ ಎಕ್ಸ್ಟ್ರಾ ಪಾಯಿಂಟ್ ಫೋರ್ ಒನ್ ಮಾಡಿದ್ರೆ ನಾಲ್ಕುನೂರ ನಾಲ್ಕು ಪಾಯಿಂಟ್ ಯಾವ ಒನ್ ಫೋರ್ ಒನ್. ನಾಲ್ಕುನೂರ ನಾಲ್ಕು ಪಾಯಿಂಟ್ ಯಾವ ಒನ್ ಫೋರ್ ಒನ್. ಈಗ ನೆಕ್ಸ್ಟ್ ಸ್ಕ್ವೇರ್ ಇದ್ದ ಹಾಕಿದ್ರೆ ಏನಾಗುತ್ತೆ? Root L is equal to root of Four zero four point four one ಹೌದಾ? ಇದ್ರದ್ದು ಏನ್ ಮಾಡ್ಬೇಕು ನಾವು? ಸ್ಕ್ವೇರ್ ರೂಟ್ ತೆಗಿಬೇಕು. ಸ್ಕ್ವೇರ್ ರೂಟ್ ನಾಲ್ಕುನೂರ ನಾಲ್ಕು ಪಾಯಿಂಟ್ ನಾಲ್ಕು ಒಂದ್ರದ್ದು ಸ್ಕ್ವೇರ್ ರೂಟ್ ಎಷ್ಟಾಗುತ್ತೆ? ಟ್ವೆಂಟಿ ಪಾಯಿಂಟ್ ಒನ್ ಒನ್ ಆಗುತ್ತೆ. ಮುಂದೆ ಇದು ಸೆಂಟಿಮೀಟರ್ ಏನು? ಯಾವ ಮೀಟರ್? ಸೆಂಟಿಮೀಟರ್. ಎಲ್ಲಿ ಸಿಗ್ತಾ ಅಣ್ಣ? ಇದನ್ನ ಯಾವ ರೀತಿ ತೆಗಿಬೇಕು? Four naught four point four one ಅನ್ನು ನೀವೇನ್ ಮಾಡ್ಬೋದು ಅಂದ್ರೆ, ಅದು ಎಡ್ತಕ್ಕೆ ಕಲ್ತಂತದ್ದು ಚಾಪ್ಟರ್ ಇದು, ಸ್ಕ್ವೇರ್ ಅಂಡ್ ಸ್ಕ್ವೇರ್, ವರ್ಗ ಮತ್ತು ವರ್ಗಮೂಲ, ಘನ ಮತ್ತು ಯಾವ ಮೂಲ, ಘನ ಮೂಲ. ಅದ್ರಾಗ ನಿಮ್ಗೆ ಏನ್ ಮಾಡ್ತಂದ್ರೆ four naught four point four one square root ತೆಗೆದ್ರೆ ನಿಮ್ಗೆ ಎಷ್ಟು ಸಿಗುತ್ತೆ? ಟ್ವೆಂಟಿ ಪಾಯಿಂಟ್ ಯಾವ ಒನ್ ಒನ್ ಒನ್. ಈಗ ಎಲ್ಲಿ ಸಿಗ್ತಾನೆ ಇಲ್ಲ? Twenty point one one. ಈಗ ನಮಗೇನ್ ಕಾಳಂದ್ರ ಒಂದು ಸೆಂಟಿಮೀಟರ್ ಸ್ಕ್ವೇರ್ ಒಳಗೆ ಎಷ್ಟು ಕಾಳು ಅಂತ? ನಾಲ್ಕು ಕಾಳು. ಹಂಗಂದ್ರೆ ಕಾಳು ಸುತ್ತಮುತ್ತ ಅಷ್ಟೇ ಇರ್ತಾವೆ, ಕೆಳಗೆ ಇರ್ತಾವ? ಕೆಳಗ ಅಂದ್ರೆ ಪೂರ್ತಿ ಕೆಳಗೆ ಕಾಳು ಇರಂಗಿಲ್ಲ, ಸುತ್ತಮುತ್ತ ಅಷ್ಟೇ ಇರ್ತಾವ. ಸುತ್ತಮುತ್ತ ಅಷ್ಟೇ ಇರ್ತಾವ ಅಂದ್ರೆ ನಾವು ಯಾವ ಫಾರ್ಮುಲಾ ಹಾಕ್ಬೇಕು ಹೇಳ್ರಿ? ಸಿ ಎಸ್ ಸಿ ಹಾಕ್ಬೇಕಾ ಇಲ್ಲ ಟಿ ಎಸ್ ಸಿ ಹಾಕ್ಬೇಕಾ? ಸಿ ಎಸ್ ಸಿ, ಅದು ಕಾಮನ್ ಸೆನ್ಸ್ ಐತಿ. ಸಿ ಎಸ್ ಎ ಫಾರ್ಮುಲಾ ಹಾಕ್ಬೇಕು. C S A is equal to formula ಏನು? Pi R L. Pi R L. Pi ಅಂದ್ರೆ ಎಷ್ಟು? ಅವ ಏನ್ರ ಕ್ವಶನ್ ಒಳಗೆ ತ್ರೀ ಪಾಯಿಂಟ್ ಒನ್ ಫೋರ್ ತಗೊಂಡಾನ? ಏನು ಹೇಳಿಲ್ಲ. ಏನು ಹೇಳಿಲ್ಲ ಅಂದ್ರೆ ನಾವು ಪೈ ಅನ್ನ ಏನ್ ತಗೋಬೇಕು? Twenty two by seven. Radius two point one. Slant height ಈಗ ಜಸ್ಟ್ ಫೈಂಡ್ ಔಟ್ ಮಾಡಿದ್ವಿ, ಟ್ವೆಂಟಿ ಪಾಯಿಂಟ್ ಒನ್ ಒನ್. ನೋಡ್ರಿ, ಪೈ ಅಂದ್ರೆ twenty two by seven, radius ಗೊತ್ತಿದೆ ಎಷ್ಟು? ಟೂ ಪಾಯಿಂಟ್ ಒನ್. ಮತ್ತೆ ಇಂಟು ಸ್ಲ್ಯಾಂಟ್ ಹೈಟ್ ಎಷ್ಟು? Twenty point one one. Cancellation ಏನೇನಾಗುತ್ತೆ ನೋಡ್ರಿ. ಏಳು ಒಂದೇ ಏಳ, ಏಳ ಜೀರೋ ಪಾಯಿಂಟ್ ತ್ರೀಲೇ ಇಪ್ಪತ್ತೊಂದು. ಇದು ಟ್ವೆಂಟಿ ಒನ್ ಅಲ್ಲದ, ಟ್ವೆಂಟಿ ಒನ್ ಅಲ್ಲದ, ಟೂ ಪಾಯಿಂಟ್ ಒನ್ ಅದ. ಟೂ ಪಾಯಿಂಟ್ ಒನ್ ಅನ್ನು ಯಾವ ರೀತಿ ಕ್ಯಾನ್ಸಲ್ ಮಾಡಬೇಕು? Seven one jar seven, seven zero point three jar ಎಷ್ಟು? Two point one. Next ಏನಂತಂದ್ರೆ twenty two into zero point three into twenty point eleven one one. ಇದನ್ನು ಮಲ್ಟಿಪ್ಲೈ ಮಾಡಿದ್ರೆ ನಾರ್ಮಲ್ ಮಲ್ಟಿಪ್ಲಿಕೇಶನ್ ಇಪ್ಪತ್ತೆರಡು ಇಂಟು ಮೂರು ಇಂಟು ಎರಡು ಸಾವಿರದ ಹನ್ನೊಂದು ಗುಣಿಸಿ, ಇಲ್ಲಿ ಎರಡು ಸ್ಥಾನ, ಇಲ್ಲಿ ಒಂದು ಸ್ಥಾನ, ಟೋಟಲ್ ಮೂರು ಸ್ಥಾನ ಅಂತ ಬಿಂದು ಕೊಟ್ರೆ ಇದ್ರದ್ದು ಆನ್ಸರ್ ಎಷ್ಟು ಬರ್ತದೆ ಹೇಳ್ರಿ? ಒನ್ ಥರ್ಟಿ ಟು, ಒಂದು ನೂರ ಮೂವತ್ತೆರಡು ಪಾಯಿಂಟ್ ಏಳು ಎರಡು ಆರು ಮುಂದೆ ಎಷ್ಟು ಸೆಂಟಿಮೀಟರ್ ಸ್ಕ್ವೇರ್. ಇದು ಟೋಟಲ್ ಏರಿಯಾ ಆಫ್ ಮೆಕ್ಕೆಜೋಳ. ಮೆಕ್ಕೆಜೋಳದ್ದೇನದು ಟೋಟಲ್ ಏರಿಯಾ ಅದು. ಹಾಗಾದ್ರೆ ಬರೀ ಒಂದ ಸೆಂಟಿಮೀಟರ್ ಸ್ಕ್ವೇರ್ ನಾಲ್ಕು ಕಾಳು ಅಂದ್ರೆ ನನ್ನ ಕಡೆ ಎಷ್ಟು ಸೆಂಟಿಮೀಟರ್ ಸ್ಕ್ವೇರ್ ಐತಿ? ಒಂದು ನೂರ ಮೂವತ್ತೆರಡು ಪಾಯಿಂಟ್ ಏಳು ಎರಡು ಆರು ಐತೆ. ಈ ಏಳು ಎರಡನ್ನ ರೌಂಡ್ ಆಫ್ ಮಾಡಿದ್ರೆ ಏನಾಗ್ತದೆ? ಏಳು ಮೂರು ಆಗುತ್ತೆ. ಒಂದೂರ ಮೂವತ್ತೆರಡು ಪಾಯಿಂಟ್ ಐದಕ್ಕೆ ಹೆಚ್ಚಿಗೆ ಐತೆ ಇಲ್ಲಿ. ಹಂಗಂದ್ರೆ ಎರಡು ಏನ್ ಮಾಡ್ಬೋದು? ಮೂರು. ಒಂದೂರ ಮೂವತ್ತೆರಡು ಪಾಯಿಂಟ್ ಏಳು ಮೂರು ಯಾವ ಸ್ಕ್ವೇರ್ ಸೆಂಟಿಮೀಟರ್ ಸ್ಕ್ವೇರ್ಗೆ ಎಷ್ಟು ಕಾಳು? That is X. ಒಂದು ಸೆಂಟಿಮೀಟರ್ ಸ್ಕ್ವೇರ್ಗೆ ನಾಲ್ಕು ಕಾಳು ಅಂದ್ರೆ ನನ್ನ ಕಡೆ ಒಂದೂರ ಮೂವತ್ತೆರಡು ಪಾಯಿಂಟ್ ಏಳು ಮೂರು ಸೆಂಟಿಮೀಟರ್ ಸ್ಕ್ವೇರ್ ಐತಿ. ಅದು ಎಷ್ಟು ಕಾಳು ಅನ್ನೋದು that is X ಕಾಳು. ನೀವು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಬೇಕು.
X into one X X into one X ಒಂದೇ ಎಕ್ಸ್. ಮತ್ತು one thirty two point seven three into ಇದು ಇಂಟು ಫೋರ್ ಇಂಟು ಫೋರ್ ಮಾಡಿ. ಎಕ್ಸ್ ಇಂಟು ಒನ್ ಎಕ್ಸ್, ಇದು ಇಂಟು ಇದು. ಅವಾಗ ಏನಾಗುತ್ತೆ? X is equal to one thirty two point seven ತ್ರೀಗೆ multiply by four ಮಾಡಿದ್ರೆ ಎಷ್ಟು ಆಗುತ್ತೆ ಹೇಳ್ರಿ?
ಐನೂರ ಮೂವತ್ತು ಪಾಯಿಂಟ್ ನೈನ್.
ಐದು ನೂರ ಮೂವತ್ತು ಪಾಯಿಂಟ್ ಒಂಬತ್ತು ಎರಡು. ಅದನ್ನ ಅಷ್ಟು ಪಾಯಿಂಟ್ ಒಂಬತ್ತು ಎರಡರೊಳಗೆ ಯಾರು ಕಾಳು ಹೇಳಂಗಿಲ್ಲ. ಅದಕ್ಕೆ ನಾವೇನ್ ಮಾಡ್ತೀವಿ? ಅದನ್ನ ರೌಂಡ್ ಅಪ್ ಮಾಡಿ ಎಕ್ಸ್ is equal to ಐದುನೂರ ಮೂವತ್ತೊಂದು ಕಾಳು ಬರ್ತದೆ. ಎಷ್ಟು ಕಾಳು?
ಐನೂರ ಮೂವತ್ತೊಂದು.
ಐದುನೂರ ಮೂವತ್ತೊಂದು ಕಾಳು. ಇದು ಎಷ್ಟನೇ ಎಕ್ಸಾಂಪಲ್ ಇದು?
ಮೂರನೇ.
ಮೂರನೇ ಎಕ್ಸಾಂಪಲ್. ನಾಳೆ ಏನ್ ಮಾಡ್ತೇನೆ ಅಂದ್ರೆ ಡೈರೆಕ್ಟ್ ಎಕ್ಸಸೈಸ್ ಸ್ಟಾರ್ಟ್ ಮಾಡ್ತೇನೆ.